ಕೋರಿಯಾಳ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿ ಕಳಪೆ, ಎರಡು ವರ್ಷ ಕಳೆದರೂ ಮುಗಿಯದ ಕೆಲಸ, ಗ್ರಾಮಸ್ಥರ ಆಕ್ರೋಶ. ಜಿಲ್ಲೆಯ ಕಮಲನಗರ ತಾಲೂಕಿನ ಕೋರಿಯಾಳ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಜಲಜೀವನ್ ಮಿಷನ್ ಯೋಜನೆಯಡಿ ನಡೆಯುತ್ತಿರುವ ಕಾಮಗಾರಿ ಅಧ್ವಾನವಾಗಿದೆ. ಕಾಮಗಾರಿ ಆರಂಭವಾಗಿ ಎರಡು ವರ್ಷ ಕಳೆದರೂ ಪೂರ್ಣಗೊಳ್ಳದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅರ್ಧಕ್ಕೆ ನಿಂತ ರಸ್ತೆ ಕೆಲಸ, ಸಾರ್ವಜನಿಕರ ಪರದಾಟ. ಗ್ರಾಮದಲ್ಲಿ ಪೈಪ್ಲೈನ್ ಅಳವಡಿಸಲು ರಸ್ತೆಯ ಮಧ್ಯಭಾಗವನ್ನ ಅಗಿದು ಹಾಗೆಯೇ ಬಿಡಲಾಗಿದೆ. ಇದರಿಂದಾಗಿ ರಸ್ತೆಗಳು ತಗ್ಗುಗುಂಟಿಗಳಿಂದ ಕೂಡಿದ್ದು ಸಣ್ಣ ಮಕ್ಕಳು, ವೃದ್ಧರು ಹಾಗೂ ವಾಹನ ಸವಾರರು ಸಂಚರಿಸಲು ಹರಸಾಹಸ ಪಡುತ್ತಿದ್ದಾರೆ. ಮಳೆಗಾಲದಲ್ಲಂತೂ ಈ ರಸ್ತೆಗಳು ಕೆಸರುಗದ್ದೆಯಂತಾಗುತ್ತಿವೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಬೇಸಿಗೆ ಬಂತೆಂದರೆ ಕುಡಿಯುವ ನೀರಿಗೆ ಹಾಹಾಕಾರ. ಕೋರಿಯಾಳ ಗ್ರಾಮದಲ್ಲಿ ಪ್ರತಿ ವರ್ಷ ಬೇಸಿಗೆಯಲ್ಲಿ ಸುಮಾರು ನಾಲ್ಕು ತಿಂಗಳ ಕಾಲ ತೀವ್ರ ನೀರಿನ ಅಭಾವವಿರುತ್ತದೆ. ಶಾಶ್ವತ ಪರಿಹಾರ ಸಿಗಲಿದೆ ಎಂದು ನಾವು ನಿರೀಕ್ಷಿಸುತ್ತಿದ್ದೆವು. ಆದರೆ ಯೋಜನೆಯ ಆಮಿಗತಿಯ ಕೆಲಸದಿಂದಾಗಿ ನಮಗೆ ಕುಡಿಯುವ ನೀರು ಕನಸಿನ ಮಾತಾಗಿದೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಗ್ರಾಮಸ್ಥರ ಗಂಭೀರ ಆರೋಪಗಳು.
मिलता पीने को बहुत परेशानी होती है। हम कहाँ से लेकर आना बोलो। मल्ले हैं, मल्ले में कभी बोर छोड़ते हैं, कभी नहीं छोड़ते। तो पानी कैसा करना पीने के वास्ते, बरतने के वास्ते, आंगन धोने को पानी होना क्या नहीं होना।
ಹಳೆಯ ಟ್ಯಾಂಕಿಗೆ ಬಣ್ಣ, ಹೊಸ ಟ್ಯಾಂಕ್ ನಿರ್ಮಿಸುವ ಬದಲು ಹಳೆಯ ಟ್ಯಾಂಕಿಗೆ ಬಣ್ಣ ಬಳಸಿ ಹೊಸದರಂತೆ ಬಿಂಬಿಸಲಾಗುತ್ತಿದೆ. ಹೊಸದಾಗಿ ಕಟ್ಟಿರುವ ಟ್ಯಾಂಕ್ ಕೂಡ ಅತ್ಯಂತ ಚಿಕ್ಕದಾಗಿದ್ದು ಇಡೀ ಗ್ರಾಮಕ್ಕೆ ಸಾಕಾಗುವುದಿಲ್ಲ ಎಂದು ಗ್ರಾಮಸ್ಥ ಬುದ್ಧ ಭರತ್ ಆರೋಪಿಸಿದ್ದಾರೆ. ನೀರಿಲ್ಲದ ಬೋರ್ವೆಲ್ಗೆ ಕನೆಕ್ಷನ್, ಕಳೆದ ವರ್ಷ ಕೊರೆದ ಬೋರ್ವೆಲ್ನಲ್ಲಿ ನೀರೇ ಇಲ್ಲ, ಆದರೂ ಅದೇ ಬೋರ್ವೆಲ್ಗೆ ಪೈಪ್ಲೈನ್ ಸಂಪರ್ಕ ನೀಡುತ್ತಿರುವುದು ಹಾಸ್ಯಾಸ್ಪದ. ಕೂಡಲೇ ಹೊಸ ಬೋರ್ವೆಲ್ ಕೊರೆಸಬೇಕು ಎಂದು ಗ್ರಾಮಸ್ಥ ಮಧುಸೂದನ್ ಒತ್ತಾಯಿಸಿದ್ದಾರೆ. ಅಧಿಕಾರಿಗಳ ಪ್ರತಿಕ್ರಿಯೆ. ಈ ಕುರಿತು ಪ್ರತಿಕ್ರಿಯಿಸಿದ ಕಮಲನಗರ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಹನುಮಂತರಾಯ, ಕೋರಿಯಾಳ ಗ್ರಾಮಕ್ಕೆ ಖುದ್ದಾಗಿ ಭೇಟಿ ನೀಡಿ ಜೆಜೆಎಂ ಕಾಮಗಾರಿಯನ್ನ ಪರಿಶೀಲಿಸಲಾಗುವುದು. ಕಾಮಗಾರಿ ಕಳಪೆಯಾಗಿರುವುದು ಕಂಡುಬಂದರೆ ಸಂಬಂಧಪಟ್ಟ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ವರದಿ ಸಂತೋಷ್ ಬೇಲೂರಿ, JB news Kannada, Kamalanagar.
ಕಮಲ್ನಗರ್ ತಾಲೂಕಿನ ಕೋರಿಯಾಳ ಗ್ರಾಮಸ್ಥರಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಜೆ ಜೆ ಎಂ ಕಾಮಗಾರಿಗಳನ್ನು ಕಳಪೆ ಕಾಮಗಾರಿಯಾಗಿ ನಮ್ಮ ಕೋರಿಯಾಳ ಗ್ರಾಮದಲ್ಲಿ ಇವತ್ತು ಎರಡು ವರ್ಷಕ್ಕಿಂತ ಹೆಚ್ಚು ಕಾಲ ಕಳೆದು ಹೋಗಿದೆ.
ಮೇಲ್ಪಟ್ಟು
ಆದರೂ ಕೂಡ ಒಳ್ಳೆಯ ಸಿ ಸಿ ರಸ್ತೆ ಆಗಿರುವಂಥ ರಸ್ತೆಗಳು ಒಡೆದು ಹಾಕಿ ಕೆದರಿ ಯಥಾವಥ ಹಾಗೆ ಬಿಟ್ಬಿಟ್ಟಿದ್ದಾರೆ. ಮತ್ತು ಪ್ರತಿಯೊಂದು ಮನೆಗಳಿಗೆ ನೀರಿನ ಕನೆಕ್ಷನ್ ಕೂಡ ಕೊಟ್ಟಿರೋದಿಲ್ಲ. ಮತ್ತು ಹೋದ ವರ್ಷ ನೀರು ಬೋರ್ವೆಲ್ ಹಾಕಿಸಿದರು, ಆ ಬೋರ್ವೆಲ್ದಲ್ಲಿ ನೀರು ಹತ್ತಿಲ್ಲ. ನೀರು ಹತ್ತಲಾದ್ರೂ ಕೂಡ ಈ ವರ್ಷ ಮತ್ತೆ ಸಂಬಂಧಪಟ್ಟ ಗುತ್ತಿಗೆದಾರರು ಮತ್ತು ಕೆಲವು ಅಧಿಕಾರಿಗಳು ನಿಮ್ಮ ಗ್ರಾಮದಲ್ಲಿ ನೀರೇ ಇಲ್ಲ, ಹಾಗಾಗಿ ನಾವು ನೀರು ಹತ್ತಿರುವಂತಹ ಬೋರ್ವೆಲ್ಗೆ ನಾವು ಕನೆಕ್ಷನ್ ಕೊಟ್ಟು ನಮ್ಮ ಕಾಮಗಾರಿಗಳನ್ನು, ಜೆ ಜೆ ಎಂ ಕಾಮಗಾರಿಗಳನ್ನು ಪೂರ್ಣಗೊಳಿಸ್ತೀವಿ ಅಂಥೇಳಿ ಹೇಳ್ತಾರೆ.
ಅದೇ ಕಲೆಕ್ಷನ್ ಮತ್ತು ನಮ್ಮ ಹಳೇದು
ನಮ್ಮ ಅವರ ವಿರುದ್ಧ ಆಕ್ಷೇಪಣೆ ಏನಪ್ಪ ಅಂತಂದರೆ, ನೀವು ಹೊಸ ಬೋರ್ವೆಲನ್ನು ಹೊಡಿಸಿ ಆ ನೀರಿರುವಂತಹ ಬೋರ್ವೆಲ್ಗೆ
ನಮ್ಮ ಹಳೆ ಬೋರ್ ಜೆ ಜೆ ಎಂ ಕಲೆಕ್ಷನ್
ಕನೆಕ್ಷನ್ ಕೊಟ್ಟು ಪ್ರತಿಯೊಂದು ಜನರಿಗೆ ನೀರು ತಲುಪುವಂತೆ ಆಗಬೇಕು ವ್ಯವಸ್ಥೆ ಅನ್ನೋದನ್ನು ನಮ್ಮ ಉದ್ದೇಶ. ಆ ಕಾರಣಕ್ಕಾಗಿ ನಮ್ಗೆ ಹೇಳೋದು ಉದ್ದೇಶ ಒಂದೇ, ಪ್ರತಿಯೊಂದು ಒಳಚರಂಡಿಗಳು ಆಗಿರ್ಬೋದು, ರಸ್ತೆಗಳು ಆಗಿರ್ಬೋದು, ನೀರಿನ ಸಮಸ್ಯೆಗಳನ್ನು, ಈ ಎಲ್ಲ ಕುಂದುಕೊರತೆಗಳನ್ನು ಸಂಪೂರ್ಣವಾಗಿ ಏನು ಮೊದಲು ಯಾವ ರೀತಿ ರಸ್ತೆಗಳು ಇದ್ದು ಸಿಸಿ ರಸ್ತೆಗಳು ಕೂಡ ಅವು ಎಲ್ಲವೂ ಕೂಡ ಅದೇ ರೀತಿಯಾಗಿ ಮಾಡಬೇಕಾಗಿ ನಮ್ಮ ಈ ಗ್ರಾಮಸ್ಥರ ಎಲ್ಲ ಸಮಸ್ತ ಗ್ರಾಮಸ್ಥರ ವತಿಯಿಂದ ಒಂದು ಒತ್ತಾಯ ಮಾಡ್ತೇವೆ ಸರ್.
ಅದೇ ಸರ್ ಪರವಾಗಿ ಎಲ್ಲ ಗ್ರಾಮಸ್ಥರ ಪರವಾಗಿ ನಮ್ಮ ಜೆ ಜೆ ಎಂ ಇರ್ತಕ್ಕಂಥ ಎರಡು ವರ್ಷದಿಂದ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ಆ ಕಾಮಗಾರಿಗಳಲ್ಲಿ ಬಹಳಷ್ಟು ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಅದು ಏನಂತಂದರೆ, ಜೆ ಜೆ ಎಮ್ನಲ್ಲಿ ಅವ್ರದ್ದೇ ಇರ್ತಕ್ಕಂಥ ಒಂದು ಬೋರ್ವೆಲ್ ಬೇಕು. ಅವ್ರು ಏನು ಮಾಡಿದ್ದಾರೆ, ಹೋದ ವರ್ಷನ ಬೋರ್ವೆಲನ್ನು ಹೊಡೆದಿದ್ದಾರೆ, ಆದರೆ ಅದಕ್ಕೆ ನೀರೇ ಹತ್ತಿಲ್ಲ. ಆದರೆ ಈ ಪ್ರೆಸೆಂಟ್ ಇವಾಗ ಎರಡು ನಾಲ್ಕು ದಿನ ಆಯಿತು ಪ್ರ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ, ಅದರಲ್ಲಿ ನೀರೇ ಇಲ್ಲ. ಅದಕ್ಕೆ ಅದನ್ನೇ ಕಲೆಕ್ಷನ್ ಕೊಟ್ಟು ಅದೇ ನಮಗೆ ಸಪ್ಲೈ ಮಾಡಬೇಕಂತ ಅವರು ವಿಚಾರ ಗುತ್ತೇದಾರ ಇರ್ತಕ್ಕಂಥ. ಬಟ್ ನಮ್ಮಲ್ಲಿ ಬಿಫೋರ್ ಇರ್ತಕ್ಕಂಥ ಒಂದು ಬೋರ್ ಇದೆ ಹಳೇದು, ಅದು ಸ್ವಲ್ಪ ನೀರು ಯಾವಾಗ ಬರ್ತದೆ ಯಾವಾಗಿಲ್ಲ, ಅದು ಕೂಡ ಅಟ್ಯಾಚ್ ಮಾಡಿ ಅವ್ರದ್ದು ಪ್ರ ಅವ್ರದ್ದೇನು ವಿಚಾರ ಅಂದರೆ ಆ ಹಳೆ ಬೋರಿಂದನೇ ನೀರು ಸಪ್ಲೈ ಮಾಡಬೇಕು ಊರಿಗೆ. ಮತ್ತೆ ಬೇಸಿಗೆಯಲ್ಲಿ ಅದೇ ಸಮಸ್ಯೆ ಆಗ್ತದೆ ಎಲ್ಲ ಜನರಿಗೆ ಊರಲ್ಲಿ. ಸೊ ಅದು ಒಂದು ಪಾಯಿಂಟ್ ಆಯಿತು. ಯಾಕಂದರೆ ಬೋರ್ವೆಲ್ ಅವ್ರು ಹೊಡಿಬೇಕು, ಹೊಡ್ತಾ ಇಲ್ಲ. ಅದು ಫೇಲ್ ಆಗ್ತಕ್ಕಂಥ ಬೋರಿಗೆ ಹೆಸರಿಗೆ ಕನೆಕ್ಷನ್ ಕೊಟ್ಟು ಅವರು ಬಿಲ್ಲನ್ನು ಮಾಡ್ಕೋಬೇಕಂತ ಅವ್ರ ವಿಚಾರ ಆಗಿದೆ. ಇದು ಒಂದು ಅವರು ನಮ್ಮ ದೂರ ಇದೆ. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ, ಈಗ ನೀರಿನ ಟ್ಯಾಂಕು, ನಮ್ಮ ಹಳೆ ಟ್ಯಾಂಕ್ ಇದೆ ನೀರಿನ ಟ್ಯಾಂಕು. ಆ ಹಳೆ ನೀರಿನ ಟ್ಯಾಂಕಿಗೆ ಏನು ಮಾಡಿದ್ದಾರೆ, ಕಲರನ್ನು ಹೊಡೆದು ಅದ್ರ ಮೇಲೆ ಜೆ ಜೆ ಎಮ್ ಅಂತ ಹೆಸರು ಬರೆದು ಅದನ್ನೇ ನಾವು ಮಾಡಿದ್ದೀವಿ ಅಂತಕ್ಕಂಥ ಅವ್ರು ಮಾಡಿದ್ದಾರೆ. ಮತ್ತು ಅವ್ರು ರೆಡಿ ಮಾಡಿ ಮಾಡಿರ್ತಕ್ಕಂಥಕ್ಕೆ ಅದು ಸಣ್ಣ ಸೈಜಲ್ಲಿ ಮಾಡಿದ್ದಾರೆ. ಅವ್ರ ಎಸ್ಟಿಮೇಟ್ನಲ್ಲಿ ಯಾವ ಯಾವ ಪ್ರಕಾರ ಇದೆ ಆ ಪ್ರಕಾರ ಅವ್ರು ಮಾಡಬೇಕು, ಅವ್ರು ಮಾಡಿಲ್ಲ. ಮತ್ತು ಅಧಿಕಾರಿಗಳು ಬಂದು ಸ್ಥಳಕ್ಕೆ ಬಂದು ಆ ಎಸ್ಟಿಮೇಟನ್ನು ನೋಡಿ ಅವರು ಪರಿಶೀಲನೆ ಮಾಡಿ ಅದು ಏನಿದೆ ಅದು ನಿಜ ಮಾಡಿದಾರಾ ಇಲ್ಲ ಅಂತಕ್ಕಂಥ ಬಂದು ಎಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳು, ಜೆ ಜೆ ಎಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದು ಎಲ್ಲ ಪರಿಶೀಲನೆ ಮಾಡಿ ಇರ್ತಕ್ಕಂಥ ಗುತ್ತಿಗೆದಾರಿಗೆ ತಿಳಿಸಿ ಅದು ಎಸ್ಟಿಮೇಟ್ ಪ್ರಕಾರ ಕೆಲಸವನ್ನು ಕಾಮಗಾರಿ ಪೂರ್ಣಗೊಳಿಸಿ ಅಂತ ಹೇಳಿ ನೀವು ನಮ್ಮ ಊರಿನ ಕೋರಿಯಾಳ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ಯಾವುದೇ ಸಮಸ್ಯೆ ಆಗಲಾರದೆ ಕೆಲಸವನ್ನು ಪೂರ್ತಿ ಸಂಪೂರ್ಣವಾಗಿ ಮಾಡಿ ಅಂತಕ್ಕಂಥ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೋರಿಯಾಳ ಗ್ರಾಮದ ಎಲ್ಲ ಜನರ ಪರವಾಗಿ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ.
ಬಂದು ಪರಿಶೀಲನೆ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ.
मिलता पीने को बहुत परेशानी होती है, हम कहाँ से लेकर आना बोलो। मल्ले हैं, मल्ले में कभी बोर छोड़ते हैं कभी नहीं छोड़ते, तो पानी कैसा करना पीने के वास्ते, बरतने के वास्ते, आंगन धोने को पानी होना क्या नहीं होना?
खेत खेता में जाना पड़ेगा ना। हाँ,
पानी की परेशानी है, रास्ता पूरा चिक्कड़ है, जरा आने को आता नहीं जाने को आता नहीं, रोड नहीं हमारे गांव को क्या भी नहीं,
गिर को पड़े घड़े ले को कना।
ಗಿರ್ಕು ಪಡ್ರಿ ಬಚ್ಚ.
दनादन गिर को पड़ रहे घड़े लोग को कैसा जाना चिक्कड़ नहीं बोलो। हाँ, कनेक्शन नहीं दिए पानी ने, अब ये नाला को भी एक साल हो रहा है।
अब साल हुआ देखो ये तोड़ को रखे ऐसा।
दो साल हुआ।
हाँ, दो साल हुआ तो पानी नहीं है, तुम मीटर बिठा को जा रही, किसको भरना मीटर?
दो साल। हाँ, नला घर में नहीं वाले घरे घर फिरना पड़े पानी
बिला ले रहे, टैक्सा भर ले रहे, सब भर ले रहे।
अच्छा, रोड़ा सब फोड़ डाले बोल के बोलो।
खेत में खिला को पीवे पानी।
रोड़ा में सिर्फ गिर को पड़ रही बोलो।
रोड़ा फोड़ रही, अंदर बच्चा उंदे पड़ रही, जानवर अंदर गिरे तो जानवरों के ऊपर हम भी जाको पड़ रही, अंदर भी नहीं देखो, लाइटा बराबर नहीं है।
ರಸ್ತೆ, ಊರಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ ಮತ್ತು ಸಿ ಸಿ ರಸ್ತೆಗಳೂ ಇಲ್ಲ ಮತ್ತು ಜೆ ಜೆ ಎಮ್ ನೀರಿನ ವ್ಯವಸ್ಥೆಯನ್ನು ಸರಿಯಾಗಿ ಅವರು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಸರಿಯಾ ಸರಿಯಾಗಿ ಅವನ್ನು ಪ್ರತಿಯೊಂದು ಮನೆಗೆ ಇದ್ದಂಥ ಇಲ್ಲಿ ನಾಯಕರು ಮತ್ತು ಈ ಪ್ರತಿನಿಧಿಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಜನರಿಗೆ ಸರಿಯಾಗಿ ಒಂದು ಒಳ್ಳೆಯ ನೀರು ಮತ್ತು ಈ ಎರಡು ವರ್ಷದಿಂದ ಇದು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್. ಮತ್ತು ಇನ್ನೊಂದು ನನ್ನ ವೈಯಕ್ತಿಕ ಮತ್ತು ಈ ಕೋರಿಯಾಳ ಗ್ರಾಮದ ಪ್ರತಿಯೊಂದು ನಾಗರಿಕರ ಪರವಾಗಿ ಶುದ್ಧ ನೀರಿನ ಘಟಕ ಇದು ಆಗಬೇಕು. ನಮಗೆ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ದಿಂದ ನಾವು ನೀರು ತರಬೇಕಾಗ್ತದೆ. ನಾನೇ ವೈಯಕ್ತಿಕವಾಗಿ ನಾನೇ ತರ್ತೀನಿ ಶುದ್ಧ ನೀರು, ಬಿಸ್ಲೆರಿ ಸರ್.
ಕುಡಿಯುವ ನೀರಿನ ವ್ಯವಸ್ಥೆ ಅಂತ ಹೇಳ್ರಿ.
ಕುಡಿ ಕುಡಿಯುವ ನೀರಿನ ವ್ಯವಸ್ಥೆ ಶುದ್ಧ ನೀರು ಘಟಕವನ್ನು ಸ್ಥಾಪನೆ ಮಾಡಬೇಕು ಕೋರಿಯಾಳ ಗ್ರಾಮದಲ್ಲಿ.